ಮೇಲೆ ಯಾವುದು ಆಪಾದನೆ ಹೊರಿಸ್ಬೇಡಿ. ನಿಮ್ಮದು ನಾವು ನೋಡಿ ನೋಡಿ ಸಾಕಾಗ್ಬಿಟ್ಟು ನಾನು ಈ ವಿಚಾರ ಹೇಳಬೇಕು ಅಂತಲೇ ಕರೆದ್ಬಿಟ್ಟು ನಾನು ಈ ಥರ ಇದನ್ನು ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀನಿ. ಈಗ ನೀವು ನಿರ್ದೇಶಕರ, ಬಮೂಲ್ ನಿರ್ದೇಶಕರ ಸ್ಥಾನಕ್ಕೆ ನಿಂತ್ಕೊಂಡಿದ್ದೀರಿ. ಒಂದು ಡೈರಿಗೆ, ಒಂದು ಡೈರಿ ಅಂದರೆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಓಟಿಗೆ 4ರಿಂದ 5 ಲಕ್ಷ ಕೊಡ್ತಾ ಇದ್ದೀರಾ ಅನ್ನೋದು ಮಾಹಿತಿ ಇದೆ. ಆ ದುಡ್ಡು ಎಲ್ಲಿಂದ ಬರುತ್ತೆ ಸ್ವಾಮಿ? ಆ 4ರಿಂದ 5 ಅಲ್ಲ, ಅದೇನೋ ಸತ್ಯ ಬಿಡಿ. ನೀವು ನಮ್ಮೂರಲ್ಲಿ ಬರೇ ಅಧ್ಯಕ್ಷರಾಗಕ್ಕೇನೆ 30 ಲಕ್ಷ ಖರ್ಚು ಮಾಡಿದವರು ಇಲ್ಲಿ 5 ಕೋಟಿ ಖರ್ಚು ಮಾಡಲ್ವೇ? ಮಾಡ್ತೀರಾ. ಅದ್ರಾಗೇನೋ ನಿಸ್ಸಿಮ್ರು ನೀವು, ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ, ಮಾಡೇ ಮಾಡ್ತೀರಾ. ಅದ್ರಾಗೆ ದುಡ್ಡಿದೆ ನಿಮ್ಮ ಹತ್ರ. ಹಾಗಾಗಿ ನೀವು ಈ ರೀತಿ ಭ್ರಷ್ಟಾಚಾರದಿಂದ ಗೆಲುವು ಸಾಧಿಸೋದೇ ದೊಡ್ಡ ವಿಚಾರ ಅಲ್ಲ. ಹಾಗಾಗಿ ಆಮೇಲೆ ನಿಮಗೆ ದುಡ್ಡು ವರಮಾನ ಎಲ್ಲಿಂದ ಬರ್ತಾ ಇದೆ ಅನ್ನೋದು ಸ್ವಲ್ಪ ಜನಗಳಿಗೂ ಅರ್ಥ ಆಗಲಿ. ಏನು ಮಾಡಿದ್ದೀರಿ? ಎಲ್ಲ ತಂಡ ವೇರ್ ಹೌಸ್ಗಳು ಮಾಡ್ಕೊಂಡಿದ್ದೀರಿ. ವೇರ್ ಹೌಸ್ಗಳು ಮಾಡ್ಕೊಂಡು ಒಂದೇ ಒಂದು ವೇರ್ ಹೌಸು ಸಹ ಇದುವರೆಗೂ ನಾನು ಗ್ರಾಮ ಸಭೆಯಲ್ಲಿ ಕೇಳಿದೆ, ಇದೇ ವಿಚಾರ ಪಾಯಿಂಟಲ್ಲಿ ಕೇಳಿದ್ದೀನಿ. ನಿಮ್ಮದೇ ಆಗಲಿ, ನಿಮ್ಮ ತಮ್ಮಂದೇ ಆಗಲಿ, ಯಾರ್ದನ್ನ ಆಗಲಿ ಒಂದಾದರೂ ಖಾತೆ ಮಾಡಿಸಿದ್ದೀರಿ, ಈಗ ವೇರ್ ಹೌಸಿಗೆ ಅಂತೇಳಿ ಖಾತೆ ಮಾಡಿಸಿದ್ದೀರಿ? ಎಲ್ಲ ಅಕ್ರಮವಾಗೇ ಇದೆ, ಯಾವುದು ಸಕ್ರಮವಾಗಿಲ್ಲ. ಇಂಥ ಸಕ್ರಮವಾಗಿದೆಯಪ್ಪ ಅಂತ ಹೇಳ್ಬಿಟ್ಟು ಒಂದೇ ಒಂದು ತೋರಿಸಿ ನೋಡೋಣ ನನಗೆ. ಆಯಿತು, ಆ ಲೆಕ್ಕಕ್ಕೆ ಮಾಡ್ಕೊಂಡಿದ್ದೀರಾ, ಒಂದು ಟ್ಯಾಕ್ಸು ಸಹ ಮಾಡಿಲ್ಲ. ಯಾವುದೋ 1 ಲಕ್ಷ ಕಟ್ಟಿರೋ, 2 ಲಕ್ಷ ಕೊಟ್ಟಿದ್ದೀರೋ, ಏನು ಲೆಕ್ಕ ಅಂದರೆ ನೀವು ಯಾಕೆ ಕಟ್ಟಿದ್ದೀರಾ ಅಂದರೆ ಬರೀ ಜಾಗಕ್ಕೆ ಕೊಟ್ಟಿದ್ದೀರಾ, ಗೋಡನ್ಗೆ ಏನು ಕಟ್ಟಿಲ್ಲ. ಇವತ್ತು ಖಾಲಿ ಜಾಗ ಇದೆ ಅಂತಲೇ ತೋರಿಸಿದ್ದೀರಿ ಹೊರತು ಪಂಚಾಯತಿನಲ್ಲಿ ಇಂಥ ವೇರ್ ಹೌಸ್ಗಳು ಆಗವೆ ಅಂತ ಹೇಳ್ಬಿಟ್ಟು ಯಾವುದನ್ನ ಇದನ್ನು ಮಾಡಿ ಎಲ್ಲನ ತೋರಿಸಿದ್ದೀರಾ? ಈಗ ಆ ಟ್ಯಾಕ್ಸ್ಗಳನ್ನ, ಗೋಡನ್ ಟ್ಯಾಕ್ಸ್ಗಳ್ದೆಲ್ಲನೂ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ನೀವು. ಟ್ಯಾಕ್ಸ್ ಕಟ್ಟಿದಂಗೆ ಟ್ಯಾಕ್ಸ್ ಉಳಿಸ್ಕೊಂಡು ಬರೀ ಎಲೆಕ್ಷನ್ಗೆ ಅಂತಲೇ ಅದನ್ನ ಎತ್ತಿಟ್ಕೊಂಡು ನೀವೇನು ಕೈಯಿಂದ ಏನು ದುಡಿಬೇಕಾಗಿಲ್ವಲ್ಲ, ಆ ಟ್ಯಾಕ್ಸಿನ ದುಡ್ಡು ಉಳಿದಿರೋಂಥ ದುಡ್ಡನ್ನ ತಗೊಂಬಂದು ಈ ರೀತಿ ಇದನ್ನು ಮಾಡ್ತೀರಿ. ಎಲ್ಲ ಇದಕ್ಕೂ ಪ್ರತಿ ಡೈರಿಗೂ 4-4 ಲಕ್ಷ 5-5 ಲಕ್ಷ ಕೊಟ್ಟರೆ ಏನು ಮಾಡ್ತಾರೆ? ಅಲ್ಲಿನ ಮೆಂಬರ್ಗಳಿಗೂ ಸ್ವಲ್ಪ ಆಸೆ ಬರುತ್ತೆ. ಬರೀ ಅಧ್ಯಕ್ಷರನ್ನ ಒಬ್ಬರನ್ನೇ ನೋಡ್ಕೊಂಬಡಿ ನೀವು, ಪಾಪ ಮೆಂಬರ್ಗಳನ್ನೆಲ್ಲ ನೋಡ್ಕೊಳ್ಳಿ. ಇದನ್ನು ನೀವು ಮಾಡ್ತಾ ಇರೋದು ಏನು ಅಂತಂದರೆ ಸೂಪರ್ ಸೀಡ್ ಮಾಡೋಕ್ಕೆ ದಾರಿ ಮಾಡಿಕೊಡ್ತಾ ಇದ್ದೀರಾ ನೀವು. ಸೂಪರ್ ಸೀಡ್ ಮಾಡೋಕ್ಕೆ ನೀವು ಎಷ್ಟು ದಾರಿ ಮಾಡ್ಕೊಡ್ತಾ ಇದ್ದೀರಾ ಅಂದರೆ ಇವಾಗ ಅವ್ರವರಲ್ಲೇ ಜಗಳ. ನಾನು ಬೇಜಾನ್ ಒಂದು 2-3 ಇದನ್ನು ಡೈರಿಗಳು ನೋಡಿದ್ದೀನಿ. ಅವರಲ್ಲಿ ನೀನು ಅಧ್ಯಕ್ಷ ಆಗಿದ್ಯಾ, ನೀನು ಏನೂ ಇಲ್ಲ, ನಮಗೆ ಹಂಚ್ಕೊಡಂಗಿದ್ರೆ ಮಾತ್ರ ಅನ್ನೋದು ಇದನ್ನು ಮಾಡ್ಕೊಂತವ್ರೆ. ಆಗ ಇಲ್ಲಾಂದರೆ ನಿನ್ನ ಮೇಲೆ ಅವಿಶ್ವಾಸ ನಿರ್ಣಯ ತತ್ತೀವಿ ಅಂದ್ಬಿಟ್ಟು ಸೂಪರ್ ಸೀಡಿಂಗ್ ನೀವು ಮೊದಲನೇ ದಾರಿ ಮಾಡ್ಕೊಡ್ತಾ ಇರೋರೆ ನೀವು ಬೈರೇಗೌಡರು. ದಯವಿಟ್ಟು ನೋಡಿ, ಈ ಥರ ಎಲೆಕ್ಷನ್ಗಳಿಗೆ ನೀವು ಯಾವುದೋ ಹಣ ತಂದು ಎಲ್ಲ ಖರ್ಚು ಮಾಡಿ ಹಂಚಿಪುರದಲ್ಲಿ ನೋಡಿದ್ದಾರೆ ನಿಮಗೆ ನೀವು ಎಲೆಕ್ಷನ್ ಯಾವ ರೀತಿ ಮಾಡ್ತೀರಿ, ಎಷ್ಟೆಷ್ಟು ಖರ್ಚು ಮಾಡಿದ್ದೀರಿ ಅನ್ನೋದು ಎಲ್ಲರಿಗೂ ಈಗೂ ಗೊತ್ತಿದೆ. ಹಾಗಾಗಿ ನೀವು ದಯವಿಟ್ಟು ಒಂದು ಸತಿ ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಆಮೇಲೆ ನೀವು ಮಾತೆತ್ತಿದ್ರೆ ಹೇಳ್ತಾ ಇರ್ತೀರಿ, ನಮ್ಮೂರ ಆಂಜನೇಯ ಸ್ವಲ್ಪ ಪವರ್ಫುಲ್ಲು, ನಾನು ಅವ್ರನ್ನ ಬಿಟ್ಟರೆ ಯಾರನ್ನೂ ನಂಬಲ್ಲ ಅಂತ ಹೇಳ್ತಾ ಇರ್ತೀರಿ. ನೀವು ಆ ಎಮ್ಮೆ ಹಾಲನ್ನ ಹಸಿನ, ನಾಟಿ ಹಸಿ, ದೇಸಿ ಹಸಿನ ಹಾಲಿಗೆ ಮಿಕ್ಸ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಬಂದು ಇದನ್ನು ಮಾಡಿ ನೀವು ಪ್ರಮಾಣ ಮಾಡಿ, ನಾನು ಓಪನ್ ಚಾಲೆಂಜ್ ಮಾಡ್ತೀನಿ. ನಾನು ನೀವು ಮಿಕ್ಸ್ ಮಾಡಿದ್ದೀರಿ ಅಂತ ನಾನು ಓಪನ್ ಚಾಲೆಂಜ್ ಮಾಡಿ ನಾನು ಪ್ರಮಾಣ ಮಾಡ್ತೀನಿ. ನೀವು ಇಲ್ಲ ಅಂತ ಹೇಳಿ ಸಾಬೀತು ಮಾಡಿಸ್ಕೊಳಕ್ಕೆ ಬೇಕಾದ್ರೆ ಬನ್ನಿ, ನಾನು ರೆಡಿ ಇರ್ತೀನಿ. ನಾನು ಹಂಚಿಪುರದಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ದಯವಿಟ್ಟು ಬನ್ನಿ, ಯಾವ್ದಾದ್ರು ಒಂದು ಡೇಟ್ ಫಿಕ್ಸ್ ಮಾಡಿ. ಆ ಡೇಟಿಗೆ ನಾನು ಬಂದು ನೀವು ಮಿಕ್ಸ್ ಮಾಡಿದ್ದೀರಾ ಅಂತ ಹೇಳಿ ನಾನು ದೇವ್ರಿಗೆ ಕರ್ಪೂರ ಹಚ್ತೀನಿ. ಇಲ್ಲ ನೀವು ಆಂಜನೇಯ ನಂಬಿದ್ದೀರಲ್ಲ, ನೀವಾದರೂ ಹಚ್ಚಿ, ನಾನು ಮಿಕ್ಸ್ ಮಾಡೇ ಇಲ್ಲ ಅಂತ ನೀವು ಹಚ್ಚಿ, ಆಮೇಲೆ ನೋಡೋಣ.